Hi friends, welcome back to our channel. So ಇದು ಬಂದು ಜಶ್ವಿದು first day of school ಆಗಿರೋದ್ರಿಂದ ಅಲ್ಲಿ ಮಾರ್ನಿಂಗ್ ಎದ್ದು ಬೇಗ ಕೆಲಸ ಎಲ್ಲ ಮುಗಿಸಿ ಅವಳದು ಸ್ನ್ಯಾಕ್ಸ್ ಬಾಕ್ಸ್ನ ರೆಡಿ ಮಾಡ್ತಾಯಿದ್ದೆ. ಸ್ನ್ಯಾಕ್ಸಿಗೆ ಕುಕ್ಕುಂಬರ್, ಕ್ಯಾರೆಟ್, ಡ್ರೈ ಫ್ರೂಟ್ಸ್ ಕೊಟ್ಟೆ. ಸೊ ನೋಡಿ, ಅವಳಿಗೆ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿಸಿದಾಗ ಈ ರೀತಿ ಕಾಣಿಸ್ತಾ ಇದ್ಲು ಯೂನಿಫಾರ್ಮ್ ಜೊತೆ. ಹೇಗೆ ಕಾಣ್ತಾ ಇದ್ದಾಳೆ ಅಂತ ಕಮೆಂಟ್ನ ಮಾಡಿ. ಸೊ ಅಷ್ಟರಲ್ಲಿ ನಾನು ಎಲ್ಲ ಬಾಟಲ್ಗೆ ನೀರೆಲ್ಲ ತುಂಬಿಕೊಂಡು ಬ್ಯಾಗ್ ಕೂಡ ರೆಡಿ ಮಾಡಿಕೊಂಡೆ. ಅದಾದಮೇಲೆ ಮನೇಲಿ ಒಂದ್ಸಲ ಪೂಜೆ ಮುಗಿಸ್ಕೊಂಡು ಅತ್ತೆ ಹತ್ರ ಎಲ್ಲ ಆಶೀರ್ವಾದ ತಗೊಂಡು ನಾವು ಇನ್ನು ಸ್ಕೂಲ್ಗೆ ಹೊರಟ್ವಿ. ಅಮ್ಮನ ಮನೆಗೆ ಹೋಗ್ಬೇಕಿತ್ತು ಅಂತ ಹೇಳಿ ಬೇಗನೆ ಮನೆ ಬಿಟ್ಟು ಹೊರಟ್ವಿ ನಾವು.
ಸೊ ಗೈಸ್, ಟೈಮ್ ಬಂದು 7:30 ಆಗಿದೆ. ಸೊ ಇವಾಗ ಹೊರಟ್ವಿ ನಾವು ಸ್ಕೂಲ್ಗೆ ಬಿಡಲಿಕ್ಕೆ. ಇವತ್ತಿಂದ ಒನ್ ವೀಕ್ ಸ್ಕೂಲ್ ಟೈಮಿಂಗ್ಸ್ ಬಂದು 9 ಟು 11 ಇರುತ್ತೆ. ಹಾಗಾಗಿ ನಾವೇ ಡ್ರಾಪ್ ಆ್ಯಂಡ್ ಪಿಕಪ್ ಮಾಡಬೇಕು. ಸೊ ಇವತ್ತು ಫಸ್ಟ್ ಡೇ ಆಗಿರೋದ್ರಿಂದ ಸ್ವಲ್ಪ ಬೇಗನೆ ಹೊರಡ್ತಾ ಇದ್ದೀವಿ. ಅಲ್ಲಿ ಅಮ್ಮನ ಮನೆ ತಿಂಡಿ ಮುಗಿಸ್ಕೊಂಡು 8:45 ಅಥವಾ 8:50 ಅಷ್ಟರಲ್ಲೆಲ್ಲ ಅವಳು ಸ್ಕೂಲಲ್ಲಿ ಇರಬೇಕು, ಹಂಗೆ ಮಾಡ್ತಾ ಇದ್ದೀವಿ.
ಬೀಚ್.
ಬೀಚು, ಅವಳಿಗೆ ನಾವು ಬೀಚ್ಗೆ ಹೋಗ್ತಿದ್ದೀವಿ ಅಂತ ಹೇಳಿದ್ದೀನಿ. ಅದಕ್ಕೆ ಅವಳು ಬೀಚ್ಗೆ ಹೋಗೋಣ ಅಂತ ಇದ್ದಾಳೆ. ಯೂನಿಫಾರ್ಮ್ ತೋರಿಸಿ ನಿಮ್ಮದು, ಹೇಗೆ ಕಾಣಿಸ್ತಾ ಇದ್ದಾಳೆ ನಮ್ಮ ಜಶ್ವಿ ಯೂನಿಫಾರ್ಮಲ್ಲಿ. ಸೊ ಬೀಚ್ಗೆ? ಸರಿ, ಬೀಚ್ಗೆ ಸಂಡೇ ಮತ್ತು ಸ್ಯಾಟರ್ಡೆ ಹೋಗೋಣ. ಸ್ಕೂಲು ಅವಳು ಸ್ಟಾರ್ಟಿಂಗ್ ಸ್ಕೂಲ್ಗೆ ಹೋಗ್ಬೇಕು ಹೋಗ್ಬೇಕು ಅಂತ ಹಠ ಮಾಡ್ತಾ ಇದ್ಲ. ಇವಾಗ ಸ್ಕೂಲಿಗೆ ಬೇಡ, ಸ್ಕೂಲಿಗೆ ಬೇಡ ಅಂತ ಹೇಳ್ತಾ ಇದ್ದಾಳೆ ಅಲ್ವಾ? ಅದಕ್ಕೆ ಬೀಚ್ಗಾ? ಸರಿ ಆಯಿತು, ಅವಳನ್ನ ನಾವು ಬೀಚಿಗೆ ಕರ್ಕೊಂಡು ಹೋಗ್ತೀವಿ ಆಯಿತಾ? ಯೂನಿಫಾರ್ಮ್ ಹಾಕೊಂಡು ಬೀಚಿಗೆ ಕರ್ಕೊಂಡು ಹೋಗ್ತೀವಿ. ಸೊ ಪಾಪ ಅದು ಕೂಡ ನಮ್ಮ ಜೊತೆನೆ ಬೇಗನೆ ಎದ್ದೈತೆ, 6 ಗಂಟೆಗೆ ಎದ್ದವಳೆ.
ಮಾಮ, ಮಾಮ ಬಂದು ಏನಂತಾರೆ?
ಜಶ್ವಿಕಾ, ಏನಿದು ಇಷ್ಟೊಂದು ತೇವ ಮಾಡ್ಕೊಂಬಂದಿದ್ದೀರಾ ಅಂತ ಬೈತಾರೆ. ಸೊ ಫಸ್ಟ್ ಬಂದು ಅವಳು ಯೂನಿಫಾರ್ಮ್ ಇಲ್ಲದೆ ಅವಾಗ ಒಂಥರ ಚಿಕ್ಕ ಹುಡುಗಿ ಆಗಿದ್ಲು, ಸ್ಕೂಲಿಗೆ ಕಳಿಸ್ಬೇಕಾದ್ರೆ ಒಂಥರ ಎಕ್ಸೈಟ್ಮೆಂಟು. ಸೊ ಅಫಿಷಿಯಲಿ ಇದು ಅವಳದು first day of school ಅಂತಲೇ ಹೇಳ್ಬೋದು. ಅದು ನಾವು ಮಿಡಲಲ್ಲಿ ಕಳಿಸಿದ್ರಿಂದ ಅದನ್ನು ಏನಷ್ಟು ನಾನು ಕನ್ಸಿಡರ್ ಮಾಡಲಿಲ್ಲ, ಬಟ್ ಒಂದು ಖುಷಿ ಇತ್ತು. ಇದಂತೂ ಈಗ first day of school ಅವಳದು. ಅದು ಯೂನಿಫಾರ್ಮ್ ಹಾಕ್ಕೊಂಡು ರೆಡಿಯಾಗಿ ಹೋಗ್ತಾ ಇದ್ದಾಳೆ. ಸ್ಕೂಲ್ಗೆ ಹೋದ್ಮೇಲೆ ನೋಡಬೇಕು ಏನೋ ಅಳ್ತಾಳ ಏನು ಎಂತು ಅಂತ. ನೀವು ಸ್ಕೂಲಲ್ಲಿ ಎಷ್ಟು ಜನ ಫ್ರೆಂಡ್ ಮಾಡ್ಕೊತೀರಾ? 5 ಜನ. ಯಾರ್ಯಾರನ್ನ? ಸಿರಿನ್ ಮಾಡ್ಕೊಂತೀರಾ? ಮತ್ತೆ ಮಾಡ್ಕೊಳ್ಳಲ್ಲ ಅಂತ ಇದ್ರಿ. ಇನ್ನು ತುಂಬ ಇರ್ತಾರೆ ಫ್ರೆಂಡ್ಸು.
ಯಾರ್ಯಾರು?
ನನಗೂ ಗೊತ್ತಿಲ್ಲ. ಹೋದ ತಕ್ಷಣ ಫ್ರೆಂಡ್ ಮಾಡ್ಕೊಳ್ಳಿ, ಅಳ್ಬಾರ್ದು. ಇರ್ತಾರೆ ಅಂತ ನಂಗೆ ಗೊತ್ತಿಲ್ಲ.
ಯಾರು?
ಅಲ್ಲಿ ಹೊಸ ಅಡ್ಮಿಷನ್ ಅಲ್ವಾ ಅವರು, ನನಗೆ ಗೊತ್ತಿಲ್ಲ. ಸೊ ಈಗ ನೀವು ಹೋಗ್ತೀರಾ ಅಲ್ವಾ? ಸೊ ಹೋದಾದ್ಮೇಲೆ ಅಲ್ಲಿ ನೀವು ಎಲ್ಲರ ಜೊತೆನೂ ಮಾತಾಡಿಕೊಂಡು ಫ್ರೆಂಡ್ ಮಾಡ್ಕೊಳ್ಳಿ. ಆ್ಯಂಡ್ ಬಾಕ್ಸ್ಗೆ ಕುಕ್ಕುಂಬರು, ಡ್ರೈ ಫ್ರೂಟ್ಸು ಎಲ್ಲ ಹಾಕಿದ್ದೀನಿ, ಅದನ್ನೆಲ್ಲ ತಿನ್ಕೊಂಡು ಬರ್ತೀರಾ ಅಲ್ವಾ?
ಆಯ್ತಾ? ಅಳಲ್ಲ ಅಲ್ವಾ ನೀವು? ಅಮ್ಮ ಸ್ಕೂಲಿಗೆ ಬಿಟ್ಬಿಟ್ಟು ಬರ್ಬೇಕಾದ್ರೆ ಅಳಲ್ಲ? ಅಳ್ತೀರಾ?
ಮಾತಿಸಲಿ ದಿಸು.
ಸ್ಮಾರ್ಟ್ ಕಿಡ್ಸಲ್ಲಿ ದಿಶು ಹೋಗೋಳೆ.
ಅಮ್ಮ ಅಲ್ಲಿ.
ಸರಿ, ಈಗ ಅದ್ ಸರಿ, ನಿಮ್ಮ ಸ್ಕೂಲ್ ನೇಮ್ ಏನು?
ವಿಶ್ವಮ.
ಏದು?
ವಿಶ್ವ.
ವಿಸ್ಡಮ್ ಅಂತೆ ಅವ್ರ ಸ್ಕೂಲು. ಹೊಸ ಸ್ಕೂಲು ಲಾಂಚ್ ಆಗಿರೋದು. ಫಸ್ಟೇ ಹೇಳಿದ್ದೆ ನಿಮಗೂ ಕೂಡ. ಸೊ ಇದು ಒಂದು ಫೀಲೇ ಬೇರೆ ಇರುತ್ತೆ. ಇಷ್ಟು ದಿನ ಮಕ್ಕಳು ನಮ್ಮ ಜೊತೇಲಿ ಇದ್ದಿದ್ದು ಸಡನ್ ಸ್ಕೂಲು ಆ್ಯಂಡ್ ಅವ್ರದ್ದೇ ಬೇರೆ ರೀತಿ ನಾವು ರೆಸ್ಪಾನ್ಸಿಬಿಲಿಟೀಸ್ ತಗೋಬೇಕಾಗುತ್ತೆ ಇನ್ಮೇಲೆ. ಹೋಮ್ವರ್ಕ್ ಅಂತೆ, ಅವ್ರಿಗೆ ಟಿಫನ್ ಮಾಡಿಸೋದಂತೆ, ಬ್ಯಾಗ್ ಪ್ಯಾಕ್ ಅಂತೆ, ಅದೇ ಒಂದು ಜರ್ನಿ ಅಂತಲೇ ಆಗ್ಬಿಡುತ್ತೆ. ಸೊ ನೋಡಬೇಕು ಜಶ್ವಿ ಅಳ್ತಾಳ ಅಥವಾ ಚೆನ್ನಾಗಿ ಹೋಗ್ತಾಳ ಅಂತ, ಅಲ್ವಾ ಬಂಗಾರಿ? ಸೊ ನೆಕ್ಸ್ಟು ಮನೆಗೆ ಹೋದ್ಮೇಲೆ ಸಿಗ್ತೀನಿ.
ವಿದ್ಯೆ ಬುದ್ಧಿ ತರಪ್ಪ. ಒಳ್ಳೇದು ಮಾಡಪ್ಪ. ಚೆನ್ನಾಗಿ ಓದನ್ ಮಾಡಪ್ಪ.
ಆಯುಸ್ಸು ಆರೋಗ್ಯ ಕೊಡಪ್ಪ.
ಹಸು ಆಡತ್ತಪ್ಪ.
ಎಲ್ಲ ಒಳ್ಳೇದು ಮಾಡ್ಕಪ್ಪ.
ಎಲ್ಲ ಒಳ್ಳೇದು ಮಾಡ್ತಪ್ಪ.
ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅಳ್ಬಾರ್ದು ನಾನು.
ಅಲ್ಲಿ ಮತ್ತು ನಾನು.
ಹಂಗೆ ನೋಡ್ಕಪ್ಪ.
ಅನ್ನಪ್ಪ.
ಬರಬೇಕಾದ್ರೆ ಟಿಫನ್ ಏನು ಮುಗಿಸ್ಕೊಂಡು ಬಂದಿರಲಿಲ್ಲ, ಅಮ್ಮನೇ ಮಾಡಿದರು. ಸೊ ಅಲ್ಲೇ ತಿಂಡಿ ಎಲ್ಲ ಮುಗಿಸ್ಕೊಂಡು, ಅಲ್ಲೊಂದ್ಸಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಇನ್ನು ಅಲ್ಲಿಂದ ಹೊರಟ್ವಿ.
ಮುಂದೆ ಒಳ್ಳೊಳ್ಳಾಗಿ ಹೆಸರು ಕೊಟ್ಟು DC ಹೋಗ್ಬಿಡುವ. ಬಾಯ್ ಮಾಡಿ ಈಗ. ಚೆನ್ನಾಗಿ ಓದು ಮಗನ. ಹಾಂ, ಚೆನ್ನಾಗಿ.
ನನ್ನ ಫ್ರೆಂಡ್ ಮಗಳು ಮತ್ತು ಜಶ್ವಿ ಇಬ್ಬರು ಕೂಡ ಸೇಮ್ ಸ್ಕೂಲ್ ಆಗಿರೋದ್ರಿಂದ ಒಟ್ಟಿಗೆ ಹೋದ್ವಿ ಇಬ್ಬರು ಕೂಡ. ಅವರು ಕೂಡ ಅಲ್ಲೇ ನಿಯರ್ ಬಂದಿದ್ದರು, ಹಾಗಾಗಿ ಇಬ್ಬರು ಒಟ್ಟಿಗೆ ಹೋದ್ವಿ. ಆ್ಯಂಡ್ ಅವಳದು ಕೂಡ ಯೂಟ್ಯೂಬ್ ಚಾನಲ್ ಇದೆ, ಸಿರಿಮನೆ ವ್ಲಾಗ್ಸ್ ಅಂತ. ದಯವಿಟ್ಟು ಅವಳಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಸೊ ಆನ್ the way ಹೋಗ್ತಾ ಟೆಂಪಲ್ಗೆ ಹೋಗಿ ವಿಸಿಟ್ ಕೊಟ್ಟು ದೇವರ ಆಶೀರ್ವಾದ ತಗೊಳ್ಳೋಣ ಅಂತ ಹೇಳಿ ಎಲ್ಲ ಹೋದ್ವಿ. ಸೊ ನಾವು ಹೋಗಿ ಟೆಂಪಲ್ ಬಂದು ತೋಪಮ್ಮ ಟೆಂಪಲ್ಲು. ಆಲ್ಮೋಸ್ಟ್ ನೀವು ನನ್ನ ವೀಡಿಯೋಸಲ್ಲಿ ನೋಡಿರ್ತೀರ, ಮೈಸೂರು ಮತ್ತು ಹಾಸನ್ ಮೇನ್ ರೋಡಲ್ಲೇ ಇರೋದ್ರಿಂದ ಅಲ್ಲಿಗೆ ಹೋದ್ವಿ. ಆ್ಯಂಡ್ ಇವತ್ತಿನ ಬೆಸ್ಟ್ ಏನಂತ ಹೇಳಿದ್ರೆ, ಜಶ್ವಿ ಅವ್ರ ಪಪ್ಪನ ಜೊತೆನೇ ಹೋಗಬೇಕು ಅಂತ ಹೇಳುತ್ತಿದ್ಲು. ಸೊ ಆ ವಿಶಸ್ಸು ಕೂಡ ಮುಗೀತು. ಸ್ಕೂಲ್ ಟೈಮಿಂಗ್ಸ್ ಬಂದು 9ಗಿತ್ತು. ಸೊ ಆಲ್ರೆಡಿ ಟೈಮ್ ಬಂದು 8:55 ಆಗೋಗಿತ್ತು. ಸೊ ಲೇಟ್ ಆದರೂ ಏನು ಮಾಡೋಕ್ಕಾಗಲ್ಲ, ಟೆಂಪಲ್ಗೆ ಹೋಗಲೇಬೇಕು ಅಂತ ಹೇಳಿ ನಾವು ಟೆಂಪಲ್ಗೆ ಒಂದು ವಿಸಿಟ್ ಕೊಟ್ಟೆ ನೆಕ್ಸ್ಟ್ ಸ್ಕೂಲ್ಗೆ ಹೋದ್ವಿ.
ಇವಾಗ ಟೆಂಪಲಲ್ಲಿ ಕೈ ಮುಗಿಸ್ಕೊಂಡು ಸ್ಕೂಲ್ಗೆ ಹೊರಡ್ತಿದೀವಿ. ಆಲ್ಮೋಸ್ಟ್ 9 ಓ ಕ್ಲಾಕ್ ಆಗೋಗಿದೆ. ಹ್ಞೂ, ಶೂಸು. ಆಲ್ಮೋಸ್ಟ್ 9 ಓ ಕ್ಲಾಕ್ ಆಗೋಗಿದೆ. ಸೊ ಬನ್ನಿ ಹೋಗೋಣ ಸ್ಕೂಲ್ ಹತ್ರ.
ಸೊ ಫೈನಲಿ ಅವ್ರ ಸ್ಕೂಲ್ ಬಂತು. ಇದೊಂದು ಮೈಲ್ ಸ್ಟೋನ್ ಅಂತಲೇ ಹೇಳ್ಬೋದು ಜಶ್ವಿಗೆ, because last ಇಯರ್ಗಿಂತ ಈ ಇಯರ್ ಸ್ವಲ್ಪ ಸ್ಪೆಷಲಾಗೇ ಇದೆ. ನಾವು ಅಂದ್ಕೊಂಡ್ವಿ ಅಳ್ತಾರೆ ಇಬ್ಬರು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅಂತ. ಜಶ್ವಿ ನಾನು ಹೋಗಲ್ಲಮ್ಮ ಅಂತ ಮಾರ್ನಿಂಗ್ ಎದ್ದ ತಕ್ಷಣವೇ ಹೇಳ್ತಾ ಇದ್ಲು. ಬಟ್ ಯಾವಾಗ ಅವಳಿಗೆ ಯೂನಿಫಾರ್ಮ್ ಹಾಕಿ ರೆಡಿ ಮಾಡಿದೆ, ಓ ನಾನು ಸ್ಕೂಲ್ಗೆ ಹೋಗ್ತಾ ಇದ್ದೀನಿ ಅನ್ನೋ ಫುಲ್ ಅವಳಿಗೆ ಯೂನಿಫಾರ್ಮ್ ಹಾಕ್ಕೊಂಡಿದ್ದೀನಿ ಅನ್ನೋ ಖುಷಿನೇ ಜಾಸ್ತಿ ಆಯಿತು. ಆ್ಯಂಡ್ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಮಕ್ಕಳು ಹತ್ಕೊಂಡು ಹೋಗ್ತಾಯಿದ್ರು. ಆದರೆ ನಮ್ಮ ಜಶ್ವಿ ನೋಡಿ ಸ್ವಲ್ಪ ಸಪ್ಪೆ ಆದ್ಲು. ಅದಾದಮೇಲೆ ಸ್ವಲ್ಪ ಚಿಯರ್ಸ್ ತಗೊಂಡು ಹೋದ್ಲು. ಸಿರಿ ಕೂಡ ಅವ್ರ ಅಮ್ಮನ ಬಿಟ್ಟು ಹೋಗ್ತಾ ಇರಲಿಲ್ಲ. ಆಗ ಜಶ್ವಿ ಬಾ ಸಿರಿ ಹೋಗೋಣ ಅಂತ ಹೇಳಿ ಕೈ ಹಿಡ್ದೆಲ್ಲ ಅವಳನ್ನ ಕರ್ಕೊಂಡು ಹೋಗ್ತಾಯಿದ್ರು. ಸೊ ನಾನು ಅಂದ್ಕೊಂಡೆ ಜಶ್ವಿಗೆ ಗ್ಯಾಪ್ ಆಗಿರೋದ್ರಿಂದ ಅಳ್ತಾಳೆ, ಹಠ ಮಾಡ್ತಾಳೆ ಅಂತ. ಬಟ್ ಅವಳು ಆ ರೀತಿ ಹೋಗಿ ತುಂಬ ಖುಷಿ ಆಯಿತು. ಆ್ಯಂಡ್ ನಾನು ಕೂಡ ಸ್ವಲ್ಪ ಎಮೋಷನಲ್ ಆದೆ, ಆದರೆ ಅವಳ ಮುಂದೆ ಅಷ್ಟು ತೋರಿಸ್ಕೊಳ್ಳಿಲ್ಲ. ಅವಳು ಇನ್ ಕೇಸ್ ಅಳ್ತಿದ್ದಿದ್ರೆ ಎಮೋಷನಲ್ ಆಗ್ತಿದ್ನೇನೋ ಫುಲ್ಲು. ಅವಳು ಅಳದೆ ಚೆನ್ನಾಗಿ ಹೋಗಿದ್ದಕ್ಕೆ ತುಂಬ ಖುಷಿ ಆಯಿತು. ಅಷ್ಟರಲ್ಲಿ 11ಗೆಲ್ಲ ಸ್ಕೂಲ್ನ ಬಿಟ್ಟರು. ನೋಡಿ ಎಷ್ಟು ಚೆನ್ನಾಗಿ ಖುಷಿ ಖುಷಿಯಿಂದ ಬರ್ತಾ ಇದ್ದಾಳೆ ಅಂತ.
ಅಂತೇಳಿ ಬಾಯ್ ಮಾಡಿ. ಬನ್ನಿ ಈಗ. ಚೆನ್ನಾಗಿತ್ತಾ? ಏನು ಮಾಡಿದ್ರು ಸ್ಕೂಲಲ್ಲಿ?
ಏನ್ ಮಗ್ನೆ ಆಟಾಡ್ತಿದ್ದ ಸುಮ್ಮನಿದ್ದ?
ಹಾಂ, ಏನು ಮಾಡಿಸಿದ್ರು ಇವತ್ತು ಸ್ಕೂಲಲ್ಲಿ?
ಯಾರು ಆಟತ್ತೆ ಎಲ್ಲಾರು ಆಟದ್ದು.
ಆಮೇಲೆ ಫ್ರೆಂಡ್ ಮಾಡ್ಕೊಂಡು ಕೈಯೆಲ್ಲ ಏನದು ಗಲೀಜು? ಏನು ಮಾಡಿ
ಯಾರು ಸುಬ್ಬೆ
ಜಾರುಗುಪ್ಪೆ? ಯಾರ್ಯಾರನ್ನ ಫ್ರೆಂಡ್ ಮಾಡ್ಕೊಂಡ್ರಿ?
ಸಿರಿ ಎಲ್ಲಾರು.
ಸಿರಿ ನಿಮ್ ಜೊತೆನೇ ಇದ್ರಾ? ಬೈಲಿಲ್ವಾ? ಚೆನ್ನಾಗಿ ಆಟಾಡಿದ್ರಾ? ನಾಳೆಯಿಂದ ಬರ್ತೀರಾ? ಇಷ್ಟ ಆಯ್ತಾ ಸ್ಕೂಲು? ಯಾರೂ ಹೊಡಿಲಿಲ್ಲ ಅಲ್ವಾ? ಮ್ಯಾಮ್ ಚೆನ್ನಾಗಿ ಮಾತಾಡ್ಸಿದ್ರಾ? ಅಳಲ್ಲ ಅಲ್ವಾ? ಸಿರಿ ಅಳ್ತಿದ್ಲಾ? ನಿಮ್ದಲ್ಲಿ ಲಂಚ್ ಬ್ಯಾಗು?
ಹೊಸ್ದಾಗಿ ಇವತ್ತು ಅವಳಿಗೆ ಲಂಚ್ ಬ್ಯಾಗ್ ಕೂಡ ಕೊಟ್ಟರು. ಸಿರಿಗೆ ಆಲ್ರೆಡಿ ಕೊಟ್ಟಿದ್ರು, ಇವಳು ಕೊಟ್ಟಿರಲಿಲ್ಲ ಅಂತ ವೆಯ್ಟ್ ಮಾಡ್ತಾ ಇದ್ಲು. ಸೊ ನೋಡಿ ಹೆಂಗೆ ಓಪನ್ ಮಾಡೋಕ್ಕೆ ತುಂಬ ಅಂದರೆ ತುಂಬ ಕ್ಯೂರಿಯಸ್ ಆಗಿದ್ಲು. ಮಕ್ಕಳೆಲ್ಲ ನಾವಾದರೂ ಅಷ್ಟೇ, ಲೈಫಲ್ಲಿ ಏನಾದರೂ ಅಷ್ಟೇ, ಫಸ್ಟ್ ಟೈಮ್ ನೋಡಿದಾಗ ತುಂಬ ಅಂದರೆ ತುಂಬ ಕ್ಯೂರಿಯಸ್ ಆಗಿರ್ತಾರೆ.
ಏನ
ಆ್ಯಂಡ್ ಜಶ್ವಿಗೆ ಓಲ್ಡ್ ಫ್ರೆಂಡ್ಸ್ ಜೊತೆ ಸ್ವಲ್ಪ ನ್ಯೂ ಫ್ರೆಂಡ್ಸ್ ಕೂಡ ಸಿಕ್ಕಿದ್ರು. ಅಲ್ಲಿ ಶೇಕ್ ಹ್ಯಾಂಡ್ ಮಾಡಿಕೊಂಡು ಫ್ರೆಂಡ್ಸ್ನೆಲ್ಲ ಮಾಡ್ಕೊತಾ ಇದ್ಲು.
ನಂದು ವ್ಯಾನಲ್ಲಿ ಸಿರಿ.
ಯಾವೇನು ಜಶ್ವಿ?
ಇವಳ ಜೊತೆನೇ ಇದ್ದ ನೀನು ಸಿರಿ? ಜಸ್ಟ್ ಇವಳ್ದೇ 14ಏನೋ.
ಹಾ, ಹಂಗಾರೆ ಅವಳು ಹೊತ್ತು ಎಷ್ಟೇ ಇರಬೇಕು.
ವ್ಯಾನಲ್ಲಿ.
ಏಕೆ?
ಅವಳಿಗೆ ತುಂಡ ಆದ್ರೆ ಚೆನ್ನಾಗ್ ಕಾಣಿಸಲ್ಲ ಸಣ್ಣ.
ಸೊ ನಿನ್ನೆ ನೈಟಿಂದನೂ ಕೂಡ ಅವಳು ನನಗೆ ಫಲೂದ ಬೇಕು ಅಂತ ಕೇಳ್ತಾ ಇದ್ಲು ಅಂತ ಹೇಳಿ ಸಿಟಿ ಒಳಗಡೆನೆ ಬಂದ್ವಲ್ಲ ಅಂತ ಹೇಳಿ ಐಸ್ ಮ್ಯಾಜಿಕ್ಕಿಗೆ ಕರ್ಕೊಂಡೋಗಿ ಅವಳಿಗೆ ಫಲೂದ ಕೊಡಿಸ್ದೆ. ಫಾರ್ the first time ಅವಳು ಫಲೂದ ಕೇಳಿ ತಿಂತಾ ಇರೋದು. ಬಟ್ ಅದನ್ನು ಕೂಡ ಫುಲ್ ತಿನ್ನಲಿಲ್ಲ. ಬಟ್ ಅವಳಿಗೆ ಸಿರಿ ಜೊತೆ ಇರೋದಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಮಕ್ಕಳೇ ಇಷ್ಟ ಅಲ್ವಾ, ಮಕ್ಕಳ ಜೊತೆ ಇನ್ನೊಬ್ರು ಮಕ್ಕಳಿದ್ದಾಗ ಅವ್ರದ್ದು ಮಾತಾಗಿರ್ಬೋದು, ಅವರ ಆಡೋದೆಲ್ಲ ನೋಡೋಕ್ಕೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಅವ್ರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂತ ಹೇಳಿದ್ರೆ ಮಕ್ಳುಗಳು, ಅವ್ರ ಮಾತನ್ನ ಕೇಳೋಕ್ಕೆ ಇನ್ನೂ ಖುಷಿ ಅನಿಸುತ್ತೆ. ಆ್ಯಂಡ್ ಇವರಿಬ್ಬರು ಐಸ್ ಮ್ಯಾಜಿಕ್ಕಿಗೆ ಅಲ್ಲಿ ಡಿಶಸ್ನ ತಿನ್ನೋಕೆ ಬಂದವರು ಅಥವಾ ಆಟ ಆಡೋಕೆ ಬಂದವರು ಅನ್ನೋದೇ ಗೊತ್ತಿಲ್ಲ, ಆ ಥರ ಆಯಿತು. ಅದಾದಮೇಲೆ ಮನೆಗೆ ಬಂದು ಜಶ್ವಿನ ಮಲಗಿಸ್ದೆ. ಟೈಮ್ ಆಗಿತ್ತು, ಅವಳು ಮಾರ್ನಿಂಗ್ ಬೇಗ ಎದ್ದಿದ್ಲು ಅಂತ ಹೇಳಿ. ಹಾಗೆ ನಮ್ಮ ಮನೆ ಕಡೆಗೂ ಕೂಡ ಕನ್ಸ್ಟ್ರಕ್ಟ್ ಆಗ್ತಾಯಿದೆ ಅಲ್ವಾ, ಅಲ್ಲಿಗೋಗು ಕೂಡ ತುಂಬ ದಿನ ಆಗಿತ್ತು. ಅಮ್ಮ ಹಂಗೆ ಸ್ವಲ್ಪ ಕೆಲಸದವ್ರು ಬಂದಿದ್ದಾರೆ, ಊಟ ಕೊಟ್ಬಿಡು ಅಂತ ಹೇಳಿದ್ರು. ಹಾಗಾಗಿ ಊಟ ತಗೊಂಡು ಹೋಗ್ತಾಯಿದ್ದೀನಿ. ಸೊ ನಮ್ಮೂರಿಗೆ ಬಂದರೆ ಏನೋ ಒಂಥರ ಖುಷಿ ಮತ್ತು ಚೆಂದ. ಯಾಕೆಂದರೆ ನಮ್ಮದು ಗದ್ದೆ ಸೈಡ್ ಆಗಿರೋದ್ರಿಂದ ಆನ್ the way ಈ ಥರ ಬರಬೇಕಾದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಫೈನಲಿ ಮನೆಗೆ ಬಂದೆ ನೋಡಿ.
ಅವಾಗ ಈ ಥರ ಕನ್ಸ್ಟ್ರಕ್ಟ್ ಆಗಿತ್ತು, ಅದರಿಂದ ಮುಂದೆ ಹೋಗೇ ಇಲ್ಲ. ಸ್ವಲ್ಪ ಡಿಲೇ ಮಾಡ್ತಾ ಇದ್ದಾರೆ ಕೆಲಸದವ್ರು ಮಾಡಲಿಕ್ಕೆ. ಆಲ್ಮೋಸ್ಟ್ 1 ಇಯರ್ ಆಯಿತು, ಆದರೂ ಕೂಡ ಮಾಡಿಸ್ತಾ ಇಲ್ಲ. ಇದು ನಮಗೆ ಬಾಲ್ಕನಿ ಅಂತಲೇ ನಾನು ಡಿಸೈಡ್ ಮಾಡ್ಕೊಂಡಿರೋದು, ಇದು ನನ್ನ ರೂಮು ಅಂತ ಹೇಳಿ. ಹಾಗಾಗಿ ಇಲ್ಲಿಗೆ ಗ್ರಿಲ್ ಹಾಕ್ಸ್ಬಿಟ್ಟು ಪಾಟ್ಗಳು ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಈ ಥರ ಟೈಮಲ್ಲಿ, ಈವ್ನಿಂಗ್ ಟೈಮಲ್ಲಂತೂ ಸಖತ್ ಗಾಳಿ ಬೀಸುತ್ತೆ. ನೋಡಿಕೊಂಡು ಅಲ್ಲಿ ವೆದರ್ನ ನೋಡಿಕೊಂಡು ಅಥವಾ ಒಂದು ಮಳೆ ಬರ್ತಾಯಿದ್ರು ಕೂಡ ಬಿಸಿ ಬಿಸಿಯಾಗಿ ಚಹಾ ಕುಡಿಯೋಕ್ಕಂತೂ ಇನ್ನೂ ತುಂಬ ಖುಷಿ ಅನಿಸುತ್ತೆ. ಹಾಗೆ ಸುತ್ತ ಒಂದು ವ್ಯೂನ ನೋಡಿಕೊಂಡು ನಾನು ಇನ್ನೂ ಏನೇನು ಫುಲ್ ಕನ್ಸ್ಟ್ರಕ್ಟ್ ಆಗಿದೆ ಅಂತ ನೋಡೋಕ್ಕೆ ಹೋದೆ. ಬಟ್ ನೋಡಿ ತುಂಬ ಅಂದರೆ ತುಂಬ ಬೇಜಾರಾಗೋಯ್ತು. Because ಅವಾಗಿಂದ ಬರೀ ಇಷ್ಟೇ ಇಷ್ಟು ಮಾಡಿದಾರಲ್ಲ, ಜಾಸ್ತಿ ಮಾಡೇ ಇಲ್ಲ ಅಂತ ಹೇಳಿ ಬೇಜಾರು ಮಾಡಿಕೊಂಡೆ. ಆಗ ಅವ್ರಿಗೆಲ್ಲ ಊಟ ಹಾಕೊಟ್ಬಿಟ್ಟು ಇನ್ನು ಮನೆಗೆ ಬಂದೆ. ಸೊ ಇಷ್ಟ ಆಗಿತ್ತು ನನ್ನ ಇವತ್ತಿನ ವ್ಲಾಗ್. I hope ಎಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೇ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಜಶ್ವಿ ಯಾವ ರೀತಿ ಕಾಣ್ತಾ ಇದ್ದಾಳೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. Thank you, see in the next video.